ಪ್ರಕಾಶ್ ಅಣ್ಣವರು ದೆಹಲಿ ಪ್ರತಿನಿಧಿ ಇದ್ದಾರೆ.
ಹ್ಮ್.
ಒಂದೆರಡು ಮೂರು ಸಂಗತಿಗಳನ್ನು ಗಮನ ಸೆಳೆಯುವ ದೃಷ್ಟಿಯಿಂದ ಅಂತ ಹೇಳಿ
ಹ್ಮ್.
ಓ ನಿಮ್ಮೆಲ್ಲರಿಗೂ ಪತ್ರಿಕಾಗೋಷ್ಠಿಗೆ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತೇನೆ ಸರ್. ವಿಶೇಷವಾಗಿ ಶಿಕ್ಷಣ ಕ್ಷೇತ್ರ ಕಳೆದ ಒಂದು ವರ್ಷದಿಂದ ನಿಜವಾಗ್ಲೂ ಲಭ್ಯವಾಗಬೇಕಾಗಿರುವಂಥ ಅನುದಾನ ಇರದೆ ಮಿಕ್ಕೆಲ್ಲ ಅಭಿವೃದ್ಧಿ ಕಾರ್ಯಗಳ ಜೊತೆಗೆ ಶಿಕ್ಷಣ ಕ್ಷೇತ್ರವೂ ಕೂಡ ಕೊರತೆಯನ್ನು ಅನುಭವಿಸ್ತಾ ಇದೆ. ಹಿಂದೆ ವಿವೇಕಶ್ರೀ ಅನ್ನುವಂಥ ಹೆಸರಲ್ಲಿ ಶಾಲಾ ನಿರ್ಮಾಣದ ಕಾರ್ಯ ಆಯಿತು. ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ನೆರೆಯ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಇನ್ನೂ ಕ್ಯಾಬಿನೆಟ್ ರಚನೆ ಆಗೋಕೆ ಮೊದಲೇ ಒಬ್ಬರೇ ಓಡಾಡಿ ಶಾಲಾ ಕಾಲೇಜುಗಳ ಕಟ್ಟಡಕ್ಕೆ ನೆರೆ ಪರಿಹಾರದ ಭಾಗವಾಗಿ ಸಾಕಷ್ಟು ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಿದ್ದರು. ಇದನ್ನೆರಡನ್ನೂ ಸ್ಮರಿಸ್ಕೊಳ್ತೀನಿ. ಅದು ಕಳೆದ ಒಂದು ವರ್ಷದಿಂದ ಶಾಲಾ ಕಟ್ಟಡಗಳು, ಶಾಲಾ ರಿಪೇರಿ, ಅದಕ್ಕೆ ಒಂದು ಸುಣ್ಣ ಬಣ್ಣ ಇರದೇನೆ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಗಂಭೀರವಾಗಿದೆ. ನಾಳೆ ಸದನ ಆರಂಭ ಆಗುತ್ತೆ ಹದಿನೈದರ ನಂತರ. ನಾನು ನಾನು ತಮ್ಮ ಮೂಲಕ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಸರ್ಕಾರಿ ಶಾಲೆಗಳತ್ತ ತಕ್ಷಣ ಗಮನ ಕೊಡಿ, ಅಗತ್ಯವಿರುವ ಅನುದಾನವನ್ನು ಕೊಡುವಂಥ ಕೆಲಸ ಮಾಡಬೇಕು. ಲೋಕಸಭಾ ಚುನಾವಣೆಯನ್ನು ಗಮನದಲ್ಲಿಟ್ಕೊಂಡು ಇಲ್ಲಿವರೆಗೂ ನಿಮ್ಮ ರಾಜಕೀಯ ಅನಿವಾರ್ಯತೆಗಾಗಿ ನೀವೇನೇ ವರ್ತಿಸಿದ್ರು ಕೂಡ ನೈಜ ಜನರ ಶಿಕ್ಷಣದ ಹಿತದಲ್ಲಿ ಅಗತ್ಯ ಅನುದಾನ ಕೊಡುವ ಕೆಲಸ ಸರ್ಕಾರ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ತಮ್ಮ ಮೂಲಕ ನಾನು ಮಾಡ್ತೇನೆ. ಇದು ಒಂದು ಸರ್. ವಿಶೇಷವಾಗಿ ಇವತ್ತು ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಖಾಲಿ ಹುದ್ದೆಗಳ ಭರ್ತಿ ಮಾಡಿಕೊಳ್ಳುವ ಕಾರ್ಯ ಬಹುತೇಕ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮುಗಿಲಿಕ್ಕೆ ಇನ್ನೊಂದು ಇನ್ನೊಂದು ನಾಲ್ಕೈದು ತಿಂಗಳು, ಎರಡ್ ಸಾವಿರದ ಹದಿನೈದು ಡಿಸೆಂಬರ್ವರೆಗೂ ಮಾತ್ರ ಖಾಲಿಯಾಗಿರೋ ಹುದ್ದೆಗಳನ್ನ ಅನುಮತಿ ಕೊಟ್ಟಿದ್ದರು. ಆ ಪ್ರಕ್ರಿಯೆ ಕೂಡ ಬಹಳ ಆಮೆಗತಿಯಲ್ಲಿ ನಡೀತಿದೆ. ಸಿಕ್ಕಾಪಟ್ಟೆ ಕಂಡೀಷನ್ಸ್ ಹಾಕಿದ್ದಾರೆ ಅದಕ್ಕೆ. ಅಂದ್ರೆ ಅನುದಾನಕ್ಕೆ ಒಳಪಡಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಷ್ಟು ಕಂಡೀಷನ್ಸ್. ಒಂದ್ ಕಡೆ ವರ್ಕ್ ಲೋಡ್ ಕೇಳ್ತಾರೆ, ಇನ್ನೊಂದ್ ಕಡೆ ಪಾಸಿಂಗ್ ಪರ್ಸೆಂಟೇಜ್ ಕೇಳ್ತಾರೆ, ಇನ್ನೊಂದ್ ಕಡೆ ರೋಸ್ಟರ್ ಪಾಲನೆ ಮಾಡಬೇಕು ಅಂತ ಕೇಳ್ತಾರೆ, ಇನ್ನೊಂದ್ ಕಡೆ ಮೂಲಭೂತ ಸೌಕರ್ಯ ಕೇಳ್ತಾರೆ. ಇದು ಖಾಸಗಿ ಕಾ ಶಾಲಾ ಕಾಲೇಜುಗಳಿಗೆ ಅನುದಾನ ಕೊಟ್ಟರು ಕೂಡ ಅದು ಎಷ್ಟು ದಕ್ಕುತ್ತೆ ಅನ್ನುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಅದನ್ನು ಸರಳೀಕೃತಗೊಳಿಸಬೇಕು. ಮತ್ತು ಎರಡು ಸಾವಿರದ ಇಪ್ಪತ್ತೆರಡು ಅಥವಾ ಇಪ್ಪತ್ತ್ಮೂರು ಡಿಸೆಂಬರ್ವರೆಗೂ ಖಾಲಿಯಾಗಿರೋ ಹುದ್ದೆಗಳನ್ನ ಭರ್ತಿ ಮಾಡ್ಲಿಕ್ಕೆ ಕೊಡಿ. ಇರದೇ ಇದ್ರೆ ಈ ಅನುದಾನಿತ ಶಿಕ್ಷಣ ಸಂಸ್ಥೆಗಳು ಕುಸಿದು ಹೋಗ್ತಾವ, ಬಂದ್ ಮಾಡುವಂತ ಹಂತ ಬರುತ್ತೆ. ನಾವು ಮೊನ್ನೆ ಕಾಲೇಜ್ಗೆ ಹೋಗಿದ್ದೆ ಸರ್, ನಾಲ್ಕು ಹುದ್ದೆಗಳು ಮಾತ್ರ ಪಿ ಯು ಕಾಲೇಜಲ್ಲಿ ಅನುದಾನಿತ ಹುದ್ದೆಗಳು, ಇಪ್ಪತ್ನಾಲ್ಕು ಹುದ್ದೆಗಳು, ಇಪ್ಪತ್ತೆಂಟರ ಪೈಕಿ ಇಪ್ಪತ್ನಾಲ್ಕು ಹುದ್ದೆಗಳು ಅನುದಾನ ರಹಿತ ಹುದ್ದೆಗಳು. ಒಂದ್ ರೀತಿ ಅನುದಾನಿತ ಶಾಲಾ ಕಾಲೇಜುಗಳು ಖಾಲಿಯಾಗಿರುವಂತ ಸ್ಥಿತಿ ಇದೆ. ಒಂದು ಟೆಂಪರರಿ ಬೇಸ್ ಮೇಲೆ, ಅಡ್ಹಾಕ್ ಬೇಸಿಸ್ ಮೇಲೆ ಯಾರನ್ನು ತೊಗೊಂಡವ್ರು ನಡೆಸೋ ಪ್ರಯತ್ನ ಮಾಡ್ತಾರೆ. ಹಿಂಗಾಗಿ ರಿಸಲ್ಟ್ ಔಟ್ಕಮ್ ಇರಲ್ಲ. ಈ ರೀತಿ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸುವಂತ ಸ್ಥಿತಿ ಶಿಕ್ಷಣ ಕ್ಷೇತ್ರದಲ್ಲಾಗಿದೆ. ಇದನ್ನ ಸರಿ ಮಾಡಬೇಕು ಅನ್ನುವಂಥ ಆಗ್ರಹವನ್ನ ತಮ್ಮಗಳ ಮೂಲಕ ಮಾಡ್ತಾರೆ. ವಿಶೇಷವಾಗಿ ಇವತ್ತು ಕರ್ನಾಟಕ ಹಾಗೂ ದೇಶ, ಇಡೀ ದೇಶದಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿ ಜಾರಿಗೊಳಿಸುವಂತ ಕೆಲಸ ಕೇಂದ್ರ ಸರ್ಕಾರ ಮಾಡಿದೆ. ಕರ್ನಾಟಕ ರಾಜ್ಯ ಈಗಾಗಲೇ ಒಂದು ರಾಜ್ಯದ ಶಿಕ್ಷಣ ನೀತಿಯನ್ನು ಜಾರಿಗೆ ತರ್ತೀನಿ ಅಂತ ಅನೌನ್ಸ್ ಮಾಡಿ ಸುಖದೇವ್ ತೋರಟ್ ಅನ್ನುವಂಥ ಯು ಜಿ ಸಿ ಚೇರ್ಮನ್ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ಮಾಡಿ ನಾವು ಜಾರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ವಿಚಿತ್ರ ಏನಂದ್ರೆ, ಸುಖದೇವ್ ತೋರಟ್ ಸಮಿತಿಯ ವರದಿ, ಮಧ್ಯಂತರ ವರದಿ ಕೊಟ್ಟಿದ್ದಾರೆ ಅವರು. ಆ ಮಧ್ಯಂತರ ವರದಿ ಎಲ್ಲೂ ಲಭ್ಯ ಇಲ್ಲ, ಅದೇನಿದೆ ಅಂತ ಚರ್ಚೆ ಮಾಡಲಿಕ್ಕೂ ಆಗ್ತಾ ಇಲ್ಲ. ಪರಿಣಾಮ ಏನಾಗಿದೆ, ಹಿಂದೆ ಕೇಂದ್ರ ಸರ್ಕಾರ ರಾಷ್ಟ್ರೀಯ ಶಿಕ್ಷಣ ನೀತಿಯ ಈ ಮಾದರಿ ಶಾಲೆಗಳನ್ನು ಮಾಡೋ ದೃಷ್ಟಿಯಿಂದ ಮೊದಲನೇ ಹಂತದಲ್ಲಿ ಕಳೆದ ವರ್ಷ ನೂರ ಇಪ್ಪತ್ತೊಂಬತ್ತು ಶಾಲೆಗಳು, ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ನೈನ್ ಮೊದಲನೇ ಹಂತದಲ್ಲಿ ಸರ್, ನೂರ ಇಪ್ಪತ್ತೊಂಬತ್ತು. ಎರಡನೇ ಹಂತದಲ್ಲಿ ಈ ವರ್ಷ ಎರಡುನೂರ ನಲವತ್ನಾಲ್ಕು ಶಾಲೆಗಳನ್ನ ಅಪ್ಗ್ರೇಡ್ ಮಾಡಬೇಕು. ಪಿ ಎಂ ಶ್ರೀ ಇದು ರಾಷ್ಟ್ರೀಯ ಶಿಕ್ಷಣ ನೀತಿಯ ಮಾದರಿ ಶಾಲೆಯನ್ನಾಗಿ ಮಾಡಬೇಕು ಅಂತೇಳಿ ಪ್ರತಿ ಶಾಲೆಗೆ ಒಂದು ಕೋಟಿ ರೂಪಾಯಿ ಹಣವನ್ನು ಒದಗಿಸುವಂಥ ಕೆಲಸ ಮಾಡ್ತಾ ಇದೆ. ಇನ್ನೂ ಐನೂರ ಅರವತ್ತಕ್ಕೂ ಹೆಚ್ಚು ಶಾಲೆಗಳ ಪ್ರಪೋಸಲ್ ಹೋಗಿದೆ ಅನ್ನುವಂಥ ಒಂದು ಮಾಹಿತಿ ನನ್ನ ಬಳಿ ಇದೆ. ನಾನು ವಿಶೇಷವಾಗಿ ಪ್ರಕಾಶನ ಹುಕ್ಕೇರಿಯವರು ವಾಯುವ್ಯ ಶಿಕ್ಷಕದ ಕ್ಷೇತ್ರದ ಪ್ರತಿನಿಧಿಯಾಗಿ ಇವತ್ತು ಅವರು ದಿಲ್ಲಿಯ ರಾಜ್ಯ ಸರ್ಕಾರದ ದಿಲ್ಲಿ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಿರೋದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ನಾನು ಪ್ರಕಾಶಣ್ಣ ಅವ್ರಿಗೂ ಕೂಡ ವಿನಂತಿ ಮಾಡ್ಕೊಳ್ತೀನಿ, ದಿಲ್ಲಿಯ ಪ್ರತಿನಿಧಿಯಾಗಿದ್ದರು. ಈ ಪಿ ಎಂ ಶ್ರೀ ಯೋಜನೆ, ಪಿ ಎಂ ಉಷಾ ಯೋಜನೆ ಅಂತ ಹೇಳಿ ಉನ್ನತ ಶಿಕ್ಷಣದಲ್ಲಿ ಸರ್ ಒಂದು ನೂರು ಕೋಟಿ ರೂಪಾಯಿ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಗೆ ಬಂದಿದೆ. ಇಪ್ಪತ್ತು ಇಪ್ಪತ್ತು ಕೋಟಿ ಹಂಗೆ ಐದು ಯೂನಿವರ್ಸಿಟಿಗೆ ಅಂದ್ರೆ ಇನ್ನೂರು ಕೋಟಿ ರೂಪಾಯಿ ಬಂದಿದೆ. ನೋಡ್ರಿ, ಕಳೆದ ಒಂದು ವರ್ಷದಲ್ಲಿ ಒಂದು ಒಂದು ಶಾಲೆಗೆ ಒಂದು ಕೋಟಿ ರೂಪಾಯಿ ಅಂತ ಏನಾರ ಅನುದಾನ ಘೋಷಣೆಯಾಗಿ ಬಂದಿದ್ರದು ಯಾವುದು? ಕೇಂದ್ರ ಪ್ರಾಯೋಜಿತ ಯೋಜನೆಗಳಲ್ಲೇ ಬಂದಿರೋದು. ನಾವು ಪ್ರಕಾಶಣ್ಣ ಹುಕ್ಕೇರಿಯವರು ನಾವು ನಿಮ್ಮ ಜೊತೆಗಿದ್ದೀವಿ, ರಾಜಕಾರಣ ಪ್ರಶ್ನೆ ಇಲ್ಲ, ಅಭಿವೃದ್ಧಿ ವಿಷಯಗಳು ಚುನಾವಣೆ ಬಂದಾಗ ರಾಜಕಾರಣ ಮಾಡೋಂಥವ್ರಿಗೇನು ಎರಡು ಮಾತಿಲ್ಲ. ದೆಹಲಿ ಪ್ರತಿನಿಧಿಯಾಗಿ ಕೆಲಸ ಮಾಡೋ ಸೌಭಾಗ್ಯ ಬಂದಿದೆ. ಕೇಂದ್ರ ರಾಷ್ಟ್ರೀಯ ಶಿಕ್ಷಣ ನೀತಿಗೂ ರಾಜ್ಯದ ಶಿಕ್ಷಣ ನೀತಿಗೂ ಇರುವಂಥ ಗ್ಯಾಪ್ ಏನು, ಇದರ ಮಧ್ಯದೊಳಗೂ ಕೇಂದ್ರ ಪ್ರಾಯೋಜಿತ ಯೋಜನೆಗಳನ್ನು ಹೆಂಗಿಲ್ಲಿ ತರಬೇಕು, ಅವುಗಳನ್ನು ಸಾಕಾರಗೊಳಿಸ್ಬೇಕು. ಅಭಿವೃದ್ಧಿ ಕೆಲಸದ ದೃಷ್ಟಿಯಿಂದ ಹುಡುಕಾಡಿ ತರುವಲ್ಲಿ ಇವ್ರು ಬಹಳ ನಿಸ್ಸೀಮರು. ಪ್ರಕಾಶಣ್ಣ ವರ್ಕಾಲಿಕ್. ಸೊ ನನಗೆ ಅಪೇಕ್ಷೆ ಇದೆ, ವಾಯು ಶಿಕ್ಷಕರ ಕ್ಷೇತ್ರದ ಪ್ರತಿನಿಧಿ ದೆಹಲಿಯ ಪ್ರತಿನಿಧಿಯಾಗಿರೋ ಸಂದರ್ಭದಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿ ರಾಜ್ಯದ ಶಿಕ್ಷಣ ನೀತಿ ಮಧ್ಯದಲ್ಲಿರುವಂಥ ಗ್ಯಾಪ್ ಫಿಲಪ್ ಮಾಡುವಲ್ಲಿ ಪೂರ್ತಿ ಮಾಡೋಕ್ಕಾಗ್ತದಿಲ್ಲೋ, ಯಾರು ಬಂದರೂ ಅದು ಬೇರೆ ವಿಷಯ, ಶಿಕ್ಷಣ ತಜ್ಞರ ಮಧ್ಯದಲ್ಲಿರುವಂಥ ವಿಷಯ. ಒಂದು ರೀತಿ ಅನುದಾನ ಬರುವಲ್ಲಿ ಮತ್ತು ಕರ್ನಾಟಕ ರಾಜ್ಯದ ಅಭಿವೃದ್ಧಿಯಲ್ಲಿ ಸಾಕಷ್ಟು ಪಾತ್ರ ವಹಿಸಬೇಕು. ನೂರ ಇಪ್ಪತ್ತೊಂಬತ್ತು ಕೋಟಿ, ಎರಡ್ನೂರ ನಲವತ್ನಾಲ್ಕು ಕೋಟಿ, ಈಗ ಐನೂರ ಅರವತ್ತೊಂದು ಮುಂದಿನ ವರ್ಷಕ್ಕೆ ಬಂದ್ರೆ ಸರ್ ಶಿಕ್ಷಣ ಕ್ಷೇತ್ರಕ್ಕೆ ಬಹಳ ದೊಡ್ಡ ಅನುದಾನ ಬಂದಂಗೆ ಅದು ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ದೃಷ್ಟಿಯಿಂದ ಬಹಳ ದೊಡ್ಡ ಪಾತ್ರ ವಹಿಸ್ತದೆ. ಪ್ರಕಾಶ್ ಅಣ್ಣವ್ರಿಗೆ ನಾನು ಹೇಳ್ತೇನೆ, ಅವ್ರು ನಿಜವಾಗ್ಲೂ ಅತ್ಯಂತ ಹಿರಿಯ ನಾಯಕರು ಕಾಂಗ್ರೆಸ್ನವರು. ಅವ್ರಿಗೆ ಸಿಗ್ಬೇಕಾಗಿದ್ದಲ್ಲಿ ಸಿಗ್ತಾ ಇಲ್ಲ ಅಂತ ಹೇಳಿ ಈಗ ದಿಲ್ಲಿ ಪ್ರತಿನಿಧಿ ಮಾಡ್ಯಾರ. ಅಲ್ಲೂ ಕೂಡ ಮಾಡಿ ತೋರಿಸ್ಲಿಕ್ಕೆ ಅವಕಾಶ ಇದೆ. ಮುಖ್ಯಮಂತ್ರಿಯನ್ನು ಹೊರತುಪಡಿಸಿದ್ರೆ ಕೇಂದ್ರ ಪ್ರಾಯೋಜಿತ ಯೋಜನೆಗಳಲ್ಲಿ ಕರ್ನಾಟಕಕ್ಕೆ ಎಲ್ಲಿ ಸಮಸ್ಯೆ ಆಗ್ತಾ ಇದೆ, ಕರ್ನಾಟಕ ಸರ್ಕಾರದಿಂದ ಯುಟಿಲೈಸೇಷನ್ ಸರ್ಟಿಫಿಕೇಟ್ ಕೊಡೋದಿರ್ಬೋದು, ಕರ್ನಾಟಕ ಸರ್ಕಾರ ಕೇಂದ್ರ ಪ್ರಾಯೋಜಿತ ಯೋಜನೆಗಳನ್ನು ಗುರುತಿಸಿ ನಮ್ದು ಯೋಜನೆಗಳನ್ನು ಕ್ರಿಯೇಟ್ ಮಾಡುವಲ್ಲಿರ್ಬೋದು, ಎಲ್ಲಿ ಗ್ಯಾಪ್ ಇದೆ ಅನ್ನೋಂಥ ಗ್ಯಾಸ್ ಅನ್ ಗ್ಯಾಪ್ ಅನಾಲಿಸಿಸ್ ಮಾಡಿದ್ರೆ ಅವ್ರು ಹೆಂಗೆ ಒಂದು ಹಿರಿತನದ ಅವರ ಹಿರಿತನದ ಲಾಭ, ಅವ್ರ contacts across the party line ಅವ್ರಿಗೊಂದು ಅಕ್ಸೆಪ್ಟೆನ್ಸ್ ನನ್ಗನ್ಸ್ತದ ಅದರ ಲಾಭ ಖಂಡಿತವಾಗಿ ಈ ಭಾಗದ ಶಿಕ್ಷಣ ಕ್ಷೇತ್ರಕ್ಕಾಗತ್ತೆ. ಯಾಕೋ ಡಲ್ ಹೊಡೆದಾರ, ಏನು ಕಾಂಗ್ರೆಸ್ನವರು ನಿಮ್ಮ ಮಂತ್ರಿ ಮಾಡಲಿಲ್ಲ ಅಂದ್ರೆ ಏನಾಯ್ತು, ಗಣೇಶ್ ಅಣ್ಣಗೆ ಮಂತ್ರಿ ಮಾಡಲಿಲ್ಲ ಅಂದ್ರೆ ಏನಾಯ್ತು? ಇವತ್ತು ದಿಲ್ಲಿ ಪ್ರತಿನಿಧಿ ಆಗಿರೋ ಕಾರಣಕ್ಕಾಗಿ ಎಲ್ಲ ಖಾತೆಗಳಲ್ಲೂ ಕೇಂದ್ರ ಪ್ರಾಯೋಜಿತ ಯೋಜನೆಗಳಲ್ಲಿ ರಾಜ್ಯ ಸರ್ಕಾರ ರಾಜಕಾರಣ ಮಾಡೋ ಕಾರಣಕ್ಕಾಗಿ ತೊಂದರೆ ಆಗಬಾರ್ದು. ಆ ಗ್ಯಾಪ್ ಫಿಲ್ಅಪ್ ಮಾಡ್ಲಿಕ್ಕೆ ಅವ್ರಿಗೆ ಅವಕಾಶ ಇದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಆ ನಿಟ್ಟಿನೊಳಗ ಪಿ ಎಂ ಶ್ರೀ ಯೋಜನೆ, ಪಿ ಎಂ ಉಷಾ ಯೋಜನೆ ದಯವಿಟ್ಟು ನೀವು ಗಮನಿಸಿದ್ರೆ ಕರ್ನಾಟಕ ರಾಜ್ಯಕ್ಕೆ ರಾಜ್ಯ ಸರ್ಕಾರದಾಗ ಕೂತ್ಕೊಂಡ್ರು ಎರಡೂದ್ರು ಕೂಡ ಪ್ರಕಾಶಣ್ಣ ಕಾರಣಕ್ಕೆ ಇಲ್ಲಿ ಒಂದು ಒಳ್ಳೆ ಅವಕಾಶ ಬರ್ಲಿಕ್ಕೆ ಅವಕಾಶ ಇದೆ ಅನ್ನುವಂಥದ್ದನ್ನ ತಮ್ಮ ಮೂಲಕ ಗಮನಿಸಿದೆ.